ಹೊಡೀರಿ ಶಾವ್ಗ್ಯಾಗ ಮಜ್ಜಿಗೆ. ಏನಾಗತ್ತೋ ಏನಾಗತ್ತೋ ಶಿವ ಅವನವನ. ಪಾಯಿಂಟ್ಸ್ ಟೇಬಲ್ ಎಲ್ಲ ಅಲ್ಲೋಲ ಕಲ್ಲೋಲ ಆಗತ್ತಲ್ಲ ಅವನವನ. ಬಾಟಮ್ನ್ಯಾಗ ಇದ್ದಿದ್ದ ಟೀಮ್ಗಳು, ಬಾಟಮ್ನ್ಯಾಗ ಇದ್ದಿದ್ದ ಟೀಮ್ ನಿಳ್ಕೊಳು ಟಾಪ್ ಟೀಮಿಗೆ ರಪ್ಪ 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 ನಾಯಿ ಹೊಡೆದಂಗೆ ಹೊಡ್ಯಾತಾವ. ಏನಾಗತ್ತವ ಅವನವನು. ಇವತ್ತು ನೋಡಿದ್ರೆ DC ಹೊಡತ್ರಿ ಅವನು DC. ಯಪ್ಪ, ಇದು ಮಾತ್ರ ಭಾಳ ಅನುಕೂಲ ಆತ್ ನಮಗೆ. ಹಿಂಗೆ ಆಗ್ಬೇಕಿತ್ತು ಅವನು, ಪಂಜಾಬಿಗೆ ಏಟ್ ಬೀಳಬೇಕಿತ್ತು ಎನಿ ಕಂಡೀಷನ್. ಇದು RCB ಮಾತ್ರ ಫುಲ್ ಅನುಕೂಲ ಆಗೈತ್ರಿ. ಆಗ್ಬೇಕಿತ್ತಂದ್ರೆ ಆಗ್ಬೇಕಿತ್ತು. ಭಾಳ ಕೆಟ್ಟ ಅವನವನು. ಏನಂತೀರಿ? ಕರೆ ಆಗಿತ್ತಪ್ಪ, ಪಟ ಪಟ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹೊಡ್ರಿ ಅವನವನು. SMR ಒಂದು ಗಂಟೆ ಹೊಡ್ರಿ ಅವನ ಹೆಸರ್ಲಿ. ಕೊಹ್ಲಿ ಭಯ್ಯ, ಖುಷಿ ಆಗತ್ತಲ್ಲ, ಆಗ್ಬೇಕು ಆಗ್ಬೇಕು ಅವನವನು ಖುಷಿ. ನಿನ್ನೆ ನೀವು ಸೋತಾಗ ನಮ್ಗೆ ಖುಷಿ ಹಿಂಗ ಆಗಿತ್ತು ಅವನವನು. ಆದ್ರೆ ಏನು ಮಾಡೋದು, ಇವತ್ತು ನಾವು ಸೋತೀವಿ. ಮತ್ತು ನೀವಟ್ಟು ಖುಷಿ ಪಡ್ರಿ, ಎಂಜಾಯ್ ಮಾಡ್ರಿ ಅವನವನು. ಪಾಯಿಂಟ್ಸ್ ಟೇಬಲ್ ಅಂತೂ ಅಲ್ಲೋಲ ಕಲ್ಲೋಲ ಆಗ್ಲಿಕತ್ತದ. ಎಲ್ಲ ನನ್ನ ಮಕ್ಳು ಕೆಳಗಿದ್ದವ್ರು ಹೊಡ್ಲಿಕತ್ತಾರ ಪಾಪ. MIದವ್ರಿಗೂ ನಾವು ಹೊಡಿತೀವಿ ಆಗಿದ್ದಾರೆ, ಇದು ಮಾತ್ರ ಫಿಕ್ಸ್. MI ಒಂದು ಇಕ್ಕರಿ ಸಿಕ್ಕೇಟ ಟಾಪ್ 2 ಬರಾಕಂತ್ರ ಫಿಕ್ಸ್ ಟ್ರೈ ಮಾಡೇ ಮಾಡ್ತೀವಿ ಅವನು ಎನಿ ಕಂಡೀಷನ್. ಅವನು ನಾಳೆ GT ಸೋಲಿ ಸಾಕು. ಇವತ್ತು ಇನ್ನೇನು ಟೆನ್ಷನ್ ಇಲ್ಲ, ಸೋತಿದ್ರೆ ನಡೀತೈತಿ.
ಕೊಹ್ಲಿ ಭಯ್ಯ, ಹೊರಗೆ ಹೋಗೋದು ಹೊಂಟಿವಿ ಅವನವನ. ನೀವು ಒಂದಿಟ್ಟು ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಹೊಂಟಿವಿ ನೋಡು ಅವನವನ. ನೆಕ್ಸ್ಟ್ ಸೀಸನ್ ನಮ್ದ ನೆನಸ್ರಪ್ಪ ಅವನವನು. DC ಸ್ವಲ್ಪ ಹೆಲ್ಪ್ ಮಾಡಿ ಹತ್ತಿ ಸಾಕು ಅವನವನು. ಹೊರಗೆ ಹೋದ್ವಲ್ಲ, ಸಮಾಧಾನ ಐತೆ ಅವನವನು. ಅದ್ರಾಗ ಬ್ಯಾರೆದವ್ರನ್ನ ಹೆಣ ಹೊತ್ತು ಕೆಟ್ಟ ನಾವು ಹೊರಗೆ ಹೋದ್ವಲ್ಲ, ಇದು ತೀರ ಸಮಾಧಾನ ಐತೆ ಅವನವನು. ಇದ ಖುಷಿ ಇವತ್ತು ಫುಲ್ ಪಾರ್ಟಿ ಮಾಡ್ಬಿಡ್ತೀನಿ ಒಬ್ಬನ ಅವನವನು. ಜಿಗದಾಡಿ ಒದ್ದಾಡಿ ಬಿಡ್ತೀನಿ ಪೂರ್ತಿ. ಅಂಗಿ ಚಡ್ಡಿ ಹರ್ಕೊಂಡು ಫುಲ್ ಪಾರ್ಟಿ ಮೇಲೆ ಪಾರ್ಟಿ ಮಾಡೋಣ ಅವನವನು. ಆದ್ರೆ ಟೈಟ್ ಆಗುದಿಲ್ಲ.
ಏ ರಿಜ್ವಿ, ಎಲ್ಲಿದ್ದೋ ಎಲ್ಲಿದ್ದೋ ಅವನವನು ಎಷ್ಟು ದಿವಸ? ಹೋಗಿ ಹೋಗಿ ಚೆನ್ನೈದಾಗಿದ್ದಪ್ಪ ಅವನವನು. ನೀ ಇದ್ದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅವನವನು. ನೀ ಚೆನ್ನೈದಾಗ ಏನು ಆಡಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಇವತ್ತಿನ ಮ್ಯಾಚ್ ಏನು ಆಡಿದಿಲ್ಲ, ಏನು 50 ಹೊಡೆದಿಲ್ಲ ಅವನವನು ತೋನ್ಸೆ ಸ್ಟ್ರೈಕ್ ರೇಟ್, ಇದನ್ನ ಮಾತ್ರ ಯಾವ ನನ್ನ ಮಗನ ಮುರಿದಿಲ್ಲ ಮುರಿದಿಲ್ಲ ಅವನವನು. ಅಡಿಸೆ ಮಗ, ಏನು ಕೆಟ್ಟ ತಿಂಡಿ ಪ್ಲೇಯರ್ಪ ನೀನು ಅವನವನು. ಭಾಳ ಕೆಟ್ಟ ಡೇಂಜರ್ ಆಡಿದೆ, ಡೇಂಜರ್ ಆಡಿದೆ ಅವನವನು. ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಎತ್ತಿದ ಅವನವನು ಉಳ್ಕೆದವ್ರಿಗೆ ಎಲ್ಲರಿಗೂ. ಅಂತ ಕ್ರೂಷಿಯಲ್ ಮ್ಯಾಚ್ ಕೆಟ್ಟ ಇವತ್ತು ನೀವು ಗೆದ್ದು ಭಾಳ ಪುಣ್ಯ ಮಾಡಿಕೊಟ್ರಿ. ಯಾರ್ಯಾರು ಹೆಲ್ಪ್ ಆಗೈತೆ ಗೊತ್ತನ? ಇದರಿಂದ GT help ಆಗೈತಿ, MI help ಆಗೈತಿ, ನಮಗೆ ಹೆಲ್ಪ್ ಆಗೈತಿ, ಮೂರು ಟೀಮಿಗೆ ಹೆಲ್ಪ್ ಆಗ್ಯಾವ ನೀವು ಹೊಡೆದು ಗೆದ್ದಿದ್ದಕ್ಕೆ. ನೆಕ್ಸ್ಟ್ ಮ್ಯಾಚ್ ನಾವು ಹೊಡೆದು ಕೆಟ್ಟ ಗೆದ್ದು ಬಿಡ್ತೀವಿ, ನಾವು ಟಾಪ್ 1 ಟಾಪ್ 2 ಹೋಗ್ಬಿಡ್ತೀವಿ. ಏನು ಒಂದೊಂದು ಮ್ಯಾಚ್ ಫುಲ್ ಕ್ರೂಷಿಯಲ್ ಆಗತ್ತಪ್ಪ. ಪಾಯಿಂಟ್ಸ್ ಟೇಬಲ್ ಹತ್ರ ಅಲ್ಲೋಲ ಕಲ್ಲೋಲ ಆಗ್ಲಿಕತ್ತದ. ಯಾರ್ಯಾರು ಹೆಂಗೆ ಹೊಡಿತಾರ ಗೊತ್ತಾಗಲ್ತ. ನಾವು ಮಾತ್ರ ಬಿಡುದಿಲ್ಲ. ಒಂದ್ಸಲ ಹೊಡಿಸ್ಕೊಂಡಿವಿ, ಇನ್ನೊಂದ್ಸಲ ಹೊಡಿಸ್ಕೊಳಕ್ ನಮ್ಗೆ ಹುಚ್ಚಿಡ್ಬೇಕ ನಾವು? No way, ಹೊಡಿಸ್ಕೊಳಂಗಿಲ್ಲ. ಆಗಿದ್ದಲ್ಲಿ ಫಿಕ್ಸ್ ಗೆಲ್ಲೋದು ನಾವೇ.
Thanks ರೀ ಎಲ್ಲಾರ, thanks ಅವನವನು.
ವಿಡಿಯೋ ಯಾರ್ಯಾರು ನೋಡತ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನನ್ನ ಆಟ ಹೆಂಗೆ ಅನಿಸ್ತೈತೆ ಕೇಟ ಸ್ವಲ್ಪ ಕಮೆಂಟ್ ಮಾಡ್ರಿ ಅವನು. ಹಂಗೆ ವಿಡಿಯೋ ನಿಮ್ಮ ದೋಸ್ತರಿಗೆ ಎಲ್ಲರಿಗೂ ಶೇರ್ ಮಾಡಿಬಿಟ್ರಿಪ್ಪ ಪ್ಲೀಸ್.